Welcome to Eesha Home Vlogs. Last ವ್ಲಾಗಲ್ಲಿ ಹಬ್ಬದ ತಯಾರಿ ಹೇಗೆ ಮಾಡಿದ್ದೀನಿ, ಸೀರೆ ಹೇಗೆ ಹಾಕಿದ್ದೀನಿ, ಪೂಜೆ ಏನು ಮಾಡಿದ್ದೀನಿ ಮತ್ತು ಕಳಸದಲ್ಲಿ ಏನು ಹಾಕಿದ್ದೀನಿ ಅಂತೆಲ್ಲ ಹೇಳಿದ್ದೀನಿ. ಸೊ ಇದು ಕಂಟಿನ್ಯೂ ಪಾರ್ಟು. ಹಬ್ಬದ ದಿನ ಮಾರ್ನಿಂಗಿಂದ ಈವ್ನಿಂಗ್ ತನಕ, ನೈಟ್ ತನಕ ಏನೇನು ಮಾಡಿದ್ದೀನಿ ಮತ್ತು ಕಳಸದ ವಿಸರ್ಜನೆ ಹೇಗೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ಪೂರ್ತಿ ವಿಡಿಯೋನ ನೋಡಿ. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಿಂಪಲ್ ಸೆಲೆಬ್ರೇಷನ್ ವ್ಲಾಗ್. ನಮ್ಮೂರಲ್ಲಂತೂ ಮಳೆ ಬಿಟ್ಟೇ ಇಲ್ಲ, 3 ತಿಂಗಳಿಂದ ಮಳೆ ಹೊಡೀತಾನೇ ಇದೆ. ಸೊ ಎಲ್ಲ ಪೂಜೆ ಆದಮೇಲೆ ನೋಡಿ, ತುಳಸಿ ಪೂಜೆ ಆಗಿ ಎಲ್ಲ ಆಗಿ ನನ್ನ ಪೂಜೆ ಎಲ್ಲ ಮಾಡೋ ತನಕನೇ 8:30 9 ಗಂಟೆ ಆಗಿತ್ತು. ಇಷ್ಟರ ಮೇಲೆ ನನ್ನ ಮಗಳು ಮತ್ತು ನಮ್ಮನೆಯವರೆಲ್ಲ ಎದ್ದು ಬರ್ತಿರೋದು. ನಾನಂತೂ ಮಾರ್ನಿಂಗ್ 4 ಗಂಟೆಗೆ ದೇವ್ರ ಮನೆ ಪೂಜೆ ಆಗಿರ್ಬೋದು ಮತ್ತು ತುಳಸಿ ಪೂಜೆ, ಗಂಗಾ ಪೂಜೆ ಎಲ್ಲ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬದ ಪೂರ್ತಿ ಪೂಜೆನ ಮಾಡಿಬಿಟ್ಟು ಆರತಿ ಮಾಡಲಿಕ್ಕೆ ಅಂತ ಅವ್ರಿಗೆ ವೇಟ್ ಮಾಡ್ತಿರೋದು. ಅಷ್ಟರಲ್ಲಿ ನಮ್ಮಮ್ಮ ಸಹಿತ ಅವ್ರ ಮನೇಲಿ ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಮಾಡಿಬಿಟ್ಟು, ಅವ್ರು ಹೋದ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರು, ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ನನಗೆ ಈ ವಾರ ಸ್ವಲ್ಪ ನೈವೇದ್ಯ ಎಲ್ಲ ಮಾಡೋದೆಲ್ಲ ಇರುತ್ತಲ್ಲ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಬೇಗನೆ ಬಂದಿದ್ದಾರೆ. ಹಾಗೆ ಅರ್ಶಿನ ಕುಂಕುಮ ತೊಗೊಂಡು ಹೋದಂಗೂ ಆಗತ್ತೆ ಅಂತ ಬಂದಿದ್ದಾರೆ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿರೋದು 3ನೇ ವಾರ, 2ನೇ ವಾರ ಮಾಡಲಿಕ್ಕಾಗಿಲ್ಲ. ಸೊ ಇವತ್ತು ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇನೂ ಹಬ್ಬ ಇರೋದ್ರಿಂದ ಸೊ ನನ್ನ ಮಗಳಿಗೂ ಇಂಡಿಪೆಂಡೆನ್ಸ್ ಡೇ ಡ್ರೆಸ್ ಹಾಕಿಬಿಟ್ಟು ನಾವು ನೈವೇದ್ಯಗೆ ರೆಡಿ ಮಾಡ್ಕೊತಿದ್ದೀವಿ. ಬೆಂಡೆಕಾಯಿ ಪಲ್ಯ, ತೊಂಡೆಕಾಯಿ ಎಲ್ಲ ನಮ್ಮಮ್ಮ ಹೆಚ್ಚಿಟ್ಟಿದ್ದಾರೆ ಬಂದು, ನಾನಿಗೆಲ್ಲ ಒಗ್ಗರಣೆ ಕೊಡಬೇಕು. ಸೊ ಈ ಕಡೆ ಮಣ್ಣಿನ ಪಾತ್ರೆಯಲ್ಲೇ ನಾನು ಅಡುಗೆ ಮಾಡ್ತಿರೋದು ಇತ್ತೀಚೆಗೆ, ಅದರಲ್ಲೇ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ಕೊಂಡು. ಸೊ ನಾನು ಈ ಅವತಾರದಲ್ಲಿ ಇದ್ದೀನಿ, ಅಂದರೆ ನಾನು ಬೆಳಗ್ಗೆ ಪೂಜೆ ಮಾಡಿದಾಗಿಂದನೂ ಈ ಥರ ಈ ಸೀರೆಯಲ್ಲಿ ಇರುತ್ತಿರೋದು. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದಾಯಿತು, ಮಗಳದು ರೆಡಿ ಆಯಿತು. ಸೊ ಫಸ್ಟ್ ಪೂಜೆ ಕಾಯಿ ಒಡೆದ್ಬಿಟ್ಟು ನಾವಿವಾಗ ಸ್ಟಾರ್ಟ್ ಮಾಡಿರೋದು. ಸೊ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡಿ ಅಷ್ಟೋತ್ತರ ಎಲ್ಲ ಹೇಳಿ ಆಗಿತ್ತು. ಇನ್ನು ಏನಿದ್ರು ನಾನು ಒಂದು ಕಾಯಿ ಒಡೆದ್ಬಿಟ್ಟು ಅದಕ್ಕೆ ನೈವೇದ್ಯ ಏನಿದೆ ಒಂದು ಪಾಯಸ ನೈವೇದ್ಯ ಮಾಡಿ, ಆಮೇಲೆ ಕಂಕಣ ಏನಿದೆ ಕಂಕಣ ಮಾಡಿರ್ತೀವಿ. ಸೊ ಫಸ್ಟ್ ನಾನೇ ಕಟ್ಕೊಂಡಿದ್ದೀನಿ ಬೆಳಗ್ಗೆ 4 ಗಂಟೆ ಮಾಡೋಕ್ಕಿಂತ ಮುಂಚೆ. ಇನ್ನೊಂದು ನನ್ನ ಮನೆ ಮಗಳು ಅವಳೇ ಮಹಾಲಕ್ಷ್ಮಿ ಅಲ್ಲ, ಸೊ ಅವಳಿಗೆ ಅಂತ ಒಂದು ಕಂಕಣನ ಕಟ್ತಾ ಇರೋದು.
ಆಗ್ತಾ ಇದೆಯಾ?
ಅದೇ ಗೊತ್ತಿಲ್ಲ. ಆಯ್ತು ಆಯ್ತು, ಒಂದು ಸೆಕೆಂಡ್.
ಹಾಕು.
ಅಕ್ಷತೆ ದೇವರಿಗೆ ಹಾಕು.
ದೇವ್ರಿಗೆ.
ಸೊ ನನ್ನ ಮಗಳಿಗೆ ಕಂಕಣ ಕಟ್ಟಿ ಅವಳ ಕೈಯಲ್ಲೂ ಪೂಜೆ ಮಾಡಿಸಿ ಆರತಿ ಮಾಡಿಸ್ತಾ ಇರೋದು. ಸೊ ಇದಾದಮೇಲೆ ನನ್ನ ಮಮ್ಮನಿಗೂ ಸಹಿತ ಕಂಕಣ ಕಟ್ಟಿದ್ದೀನಿ. ನಾನು ಕಂಕಣನ 5 ಮಾಡಿರ್ತೀನಿ ಮಿನಿಮಮ್, 5 ಜನಕ್ಕೆ ಅವರು ಕಟ್ಟಬೇಕು ಅಂತ ಹೇಳ್ಕೊಂಡು. ನೆಕ್ಸ್ಟು ನಾವು ಕಾಯೆಲ್ಲ ಒಡೆದಾದಮೇಲೆ ಮತ್ತೊಂದು ಸಲ ಮಹಾಲಕ್ಷ್ಮಿ ಅಷ್ಟಕಂ ಹೇಳ್ಕೊಂಡು ಒಂದು ಆರತಿಯನ್ನು ಮಾಡ್ತೀವಿ. ಒಂದು ಆರತಿ ಹಾಕಿದ್ದಾಗೆ ನಮ್ಮ ಮನೆಗೆಲ್ಲ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ಲಿಕ್ಕೆ ಅಂತ ಬಂದರು. ಸೊ ಇವರು ನಮ್ಮ ಫ್ರೆಂಡು, ಅವ್ರು ಮಾರ್ನಿಂಗ್ ಬೇರೆ ಎಲ್ಲೋ ಹೋಗಬೇಕಾಗಿತ್ತಂತೆ, ಸೊ ಬೆಳಗ್ಗೆನೇ ಬಂದಿದ್ದಾರೆ. ಈ ಹಬ್ಬದ ರಿಯಲ್ ಸಂಭ್ರಮ ಸ್ಟಾರ್ಟ್ ಆಗೋದೇ ಹೀಗೆ, ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಿರ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ.
ಸೊ ಇದು ನೆಕ್ಸ್ಟು ಮಧ್ಯಾಹ್ನದ ಪೂಜೆ ಮಾಡ್ತಿರೋದು. ನೈವೇದ್ಯ ಮಾಡಿ 12:30 1 ಗಂಟೆ ಆಗಿದೆ. ಸೊ ಈಗ ನಮ್ಮ ಮನೇಲಿ ಏನೇನು ನೈವೇದ್ಯ ಮಾಡಿದ್ವಿ ಅದನ್ನೆಲ್ಲದನ್ನು ಸಹಿತ ದೇವರಿಗೆ ಇಟ್ಬಿಟ್ಟು ನೈವೇದ್ಯ ಮಾಡಿ ಆರತಿ ಮಾಡಿ ಒಂದು ಕಾಯಿನ ಹೊಡಿತೀನಿ. ಸೊ ಇದು ಎರಡನೇ ಕಾಯಿ ಆಗುತ್ತೆ. ಮೊದಲನೇದು ಫಸ್ಟ್ ಬೆಳಗ್ಗೆ. ಸೊ ಇದು ನೈವೇದ್ಯನ ಮಾಡಿದ್ದೀವಲ್ಲ, ಸೊ ಇಲ್ಲಿ ತನಕ ನಾನು ಏನೂ ಊಟ ಮಾಡಿಲ್ಲ, ಒಂದು ನೀರು ಕುಡ್ದಿಲ್ಲ. ಸೊ ಇಲ್ಲಿ ಇದ್ರ ಊಟ ನೈವೇದ್ಯ ಎಲ್ಲ ದೇವರಿಗೆ ಇಟ್ಟು ಆದಮೇಲೆ ನಾನು ಇನ್ಮೇಲೆ ನನ್ನ ವ್ರತನ ಬಿಟ್ಟು ಊಟ ಮಾಡ್ತೀನಿ. ನೈವೇದ್ಯ ನಾವು ಒಂದು ಮನೆ ದೇವರಿಗೆ ನೈವೇದ್ಯ ಮಾಡ್ತೀನಿ, ಇನ್ನೊಂದು ವರಮಹಾಲಕ್ಷ್ಮಿ ದೇವಿಗೆ, ಇನ್ನೊಂದು ಹೊಸಲು ಬಾಗಿಲಿಗೆ ಹೊಸಲಿಗೆ ನೈವೇದ್ಯ ಮಾಡಿ, ಮತ್ತೊಂದು ಹಿರಿಯರಿಗೆ ಅಂತ ಹೊರಗಡೆ ಕಾಗೆಗಳಿಗೆ ಪಕ್ಷಿಗಳಿಗೆ ಕೊಟ್ಟು, ಆಮೇಲೆ ಲಾಸ್ಟಿಗೆ ನಮ್ಮ ನಾಯಿಗೂ ಸಹಿತ ಊಟ ಹಾಕ್ತಾಯಿದ್ದೀನಿ. ಅದು ಎಲ್ಲ ಊಟ ಮಾಡಲ್ಲ, ಅನ್ನ ಹಾಲು ಅಷ್ಟೇ ತಿನ್ನುತ್ತೆ. ಅನ್ನ ಹಾಲನ್ನೇ ಊಟ ಕೊಟ್ಬಿಟ್ಟು ನೆಕ್ಸ್ಟು ನಮ್ಮ ಮನೆಯವರಿಗೆ ಮತ್ತು ನಮ್ಮಮ್ಮನಿಗೆ ಊಟ ಬಡಿಸ್ತಾ ಇರೋದು. ಸೊ ಒಂದು ಸ್ವೀಟ್ ಕಾರ್ನಿಂದ ಒಂದು ಕೋಸಂಬರಿ ಮಾಡಿ, ಒಂದು ಬೆಂಡೆಕಾಯಿ ಪಲ್ಯ, ಮತ್ತೊಂದು ಇದು ಕಡಲೆಕಾಳು ಅಂತಾರಲ್ಲ ಅದರದ್ದು ಒಂದು ಪೂರಿಗೆ ಅಂತ ಒಂದು ಬಾಜಿ ಮಾಡಿ, ಇದು ತೊಂಡೆಕಾಯಿ ಮತ್ತು ಬೀನ್ಸಿನ ಪಲ್ಯ. ಸೊ 4 ಥರ ಪಲ್ಯ ಮಾಡಿಬಿಟ್ಟು ಅದಕ್ಕೆ ಪೂರಿಗೆ ಬಾಜಿನೂ ಮಾಡಿದ್ದೀವಿ. ಇನ್ನು ಮಾಮೂಲಿ ಚಿತ್ರಾನ್ನ, ಇದೆಲ್ಲದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ, ಹಾಗೆ ಮಾಡಿರೋದು. ಮತ್ತು ನಾನು ಹೋಳಿಗೆ ಮಾಡಲ್ಲ, ಹೈಗ್ರವ ಅಂತ ಹೇಳ್ತಾರಲ್ಲ ಹೂರ್ಣದಲ್ಲಿ, ಸೊ ಅದನ್ನು ಮಾಡಿರ್ತೀನಿ. ಸೊ ಅದನ್ನೆಲ್ಲದನ್ನು ದೇವರಿಗೆ ನೈವೇದ್ಯ ಮಾಡಿಟ್ಟಿರೋದು. ಆಮೇಲೆ ಅನ್ನ ಮತ್ತು ಸಾರು. ರಿಯಲ್ ಹಬ್ಬದ ಸಂಭ್ರಮ ಊಟ ಮಾಡೋದ್ರಲ್ಲೇ ಇರುತ್ತಂತೆ. ಹೌದು, ಇದು ಬಾಳೆ ಎಲೆಯಲ್ಲಿ ಕುತ್ಕೊಂಡು ಊಟ ಮಾಡೋದು ಯಾವಾಗಲೋ ಒಂದು ಸಲ, ಒಂದು ದೀಪಾವಳಿಗೆ ಬಿಟ್ಟರೆ ಈ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನು ಡೈಲಿ ಮಿಸ್ ಮಾಡ್ಕೊತೀವಿ. ಬಟ್ ಎಸ್, ಸೊ ಈ ಹಬ್ಬದ ಒಂದು ಊಟನ ನಾನು ದೇವರಿಗೆ ಏನು ನೈವೇದ್ಯ ಮಾಡಿದ್ದೀನಿ, ಸೊ ಅದನ್ನು ನಾನು ತಗೋತಾ ಇರೋದು. ಮನೆದವರೇ ಊಟ ಮಾಡಬೇಕು ಅಂತ ಹೇಳ್ಕೊಂಡು ಸ್ವಲ್ಪ ನಾನು ನಮ್ಮಮ್ಮ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸೊ ಅದನ್ನೆಲ್ಲ ನಾನು ಊಟ ಮಾಡ್ತಿರೋದು. ನಾನು ಅವರಿಗೆಲ್ಲ ಊಟ ಬಡಿಸೋದು ನೋಡಿಬಿಟ್ಟು ನನ್ನ ಮಗಳು ಸಹಿತ ನನಗೆ ಸಾರು ಬೇಕು ಅಂದರೆ ಪಾಪ ಊಟ ಬಡಿಸ್ತಿದ್ದಾಳೆ. ಸೊ ಅದು ಹೇಳ್ತಾರಲ್ಲ, ಅಮ್ಮ ಏನು ಮಾಡ್ತಾರೆ ಎಲ್ಲ ಕಲಿತಾರೆ ಅಂತ ಹೇಳ್ಕೊಂಡು, ಸೊ ನನಗೆ ಇವಾಗ ನನ್ನ ಮಗಳು ಊಟ ನೀಡುತ್ತಾಳೆ. ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿ ಇನ್ನು ಸಂಜೆ ಜನ ಎಲ್ಲ ಬರ್ತಾರೆ ಅಂತೇಳಿ ನಾನು ನನ್ನ ಮಗಳೆಲ್ಲ ರೆಡಿ ಆಗ್ತಿರೋದು. ಸೊ ನನ್ನ ಮಗಳಿಗೂ ಸಹಿತ ನನ್ನ ಥರನೇ ಸೇಮ್ ಸೀರೆನ ಫಸ್ಟ್ ಟ್ರೈಲಿ ನಾನು ತೊಗೊಂಡಿದ್ದೆ. ಸೊ ನನ್ನ ಹತ್ರ ಯಾವ ಸೀರೆ ಕಲರ್ ಇದೆ ಅದನ್ನು ನೋಡಿಕೊಂಡು ಅವಳಿಗೆ ತೊಗೊಂಡು ರೆಡಿ ಮಾಡಿರೋದು. ಇನ್ನು ನಮ್ಮಮ್ಮ ಅವರು ಸಂಜೆಗೆ ಅವರಿಗೆಲ್ಲೋ ಭಜನೆ ಇದೆ ಹೋಗಬೇಕು ಅಂತ ಹೇಳಿ ಬೇಗ ಹೊರಟರು 4 ಗಂಟೆಗೆ. ಸೊ ಅವರಿಗೆ ಉಡಿ ಕೊಡ್ತಿರೋದು. ಹಬ್ಬದ ವಿಶೇಷನೇ ಹಾಗೆ. ಸೊ ಮುತ್ತೈದರಿಗೆ ನಾವು ಅವ್ರನ್ನ ಲಕ್ಷ್ಮಿ ಅಂತ ಭಾವಿಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ನಮ್ಮ ಕೈಲಿ ಆದಷ್ಟು ಆದಂಥ ಒಂದು ಮುತ್ತೈದೆ ಸಾಮಗ್ರಿಗಳನ್ನೆಲ್ಲ ಕೊಟ್ಬಿಟ್ಟು ಆಶೀರ್ವಾದ ತೊಗೊಳೋದು. ನಮ್ಮ ಕಡೆ ಬರೋ ಮುತ್ತೈದರಿಗೆ ಲಕ್ಷ್ಮಿ ಅಂತ ಭಾವಿಸ್ತೀವಿ. ಸೊ ಅವರಿಗೂ ಸಹಿತ ಅಕ್ಷತೆನ ಹಾಕ್ಬಿಟ್ಟು ಆರತಿ ಮಾಡ್ತೀವಿ. ಪಾಪ ನಮ್ಮಮ್ಮ ನನಗೆ ಸಾರು ಮತ್ತು ಪಾಯಸದಲ್ಲೆಲ್ಲ ಹೆಲ್ಪ್ ಮಾಡಿಬಿಟ್ಟು ಹಬ್ಬದಲ್ಲಿ ಹೆಲ್ಪ್ ಮಾಡಿ ಅವರು ಅವ್ರ ಕೆಲಸಕ್ಕೆ ಅಂತ ಹೊರಟರು. ನಮ್ಮಮ್ಮನ ಮನೆಯೂ ಸಾಗರದಲ್ಲೇ ಇರೋದ್ರಿಂದ ಅವ್ರು ನಮ್ಮನೇಲಿ ಉಳಿಯೋದೇ ಇಲ್ಲ. ಈ ಥರ ಬರ್ತಾರೆ, ಒಂದು ಅರ್ಧ ಗಂಟೆ 2 ತಾಸು ಇರ್ತಾರೆ, ಹೋಗ್ಬಿಡ್ತಾರೆ.
ಇದರಿಗೆಲ್ಲ ಏನೇನು ಕೊಡಬೇಕು ಅಂತ ರೆಡಿ ಮಾಡಿ ತೋರಿಸ್ತಿರೋದು. ಸೊ ಒಂದು ಬ್ಲೌಸ್ ಪೀಸ್ ಕೊಡ್ತಿರೋದು, ಅದ್ರ ಮೇಲೆ ಒಂದು ತಟ್ಟೆ. ಸೊ ಆ ತಟ್ಟೆಯಲ್ಲಿ 2 ಎಲೆ ಇಡ್ತಿದ್ದೀನಿ. ಆಮೇಲೆ ಒಂದು ಉತ್ತುತ್ತಿ, ಬಳೆ ಮತ್ತು ಅಕ್ಕಿ ಅಡಿಕೆ ಎಲ್ಲ ಮತ್ತು ದಕ್ಷಿಣೆ ಹಾಕಿಟ್ಟಿರೋ ಒಂದು ಪ್ಯಾಕೆಟು, ಅದ್ರ ಮೇಲೆ ಅರಿಶಿನ ಕುಂಕುಮದ ಒಂದು ಪ್ಯಾಕೆಟು, ಒಂದು 5ರಿಂದ 10 ಜನಕ್ಕೆ ಬಾಗ್ನದ ಒಂದು ಪ್ಯಾಕೆಟ್ ಇರುತ್ತಲ್ಲ, ಅದರ ಸೆಟ್ಟೆ ಸಿಗೋದಲ್ಲ, ಅದನ್ನ ಇಡ್ತಿರೋದು. ಆಮೇಲೆ ಹಣ್ಣು ಮತ್ತು ಏನು ಡ್ರೈ ಫ್ರೂಟ್ಸಿಂದೆಲ್ಲ ಏನು ಪ್ಯಾಕೆಟ್ಸ್ ಇದೆ, ಸೊ ಅದನ್ನ ಇಡ್ತಾ ಇರೋದು. ಇಷ್ಟು ನಾನು ಮುತ್ತೈದೆಯರಿಗೆ ಬರೋ ಅಂಥ ಅರಿಶಿನ ಕುಂಕುಮ ತೊಗೊಂಡಿರೋಂಥ ಲಕ್ಷ್ಮಿ ಏನು ಬರ್ತಾರೆ ಜನ, ಅವರಿಗೆ ನಾನು ಕೊಡಲಿಕ್ಕೆ ಅಂತ ತಯಾರಿ ಮಾಡಿರೋದು. ಇನ್ನು ವೀಳ್ಯದೆಲೆ ಯಾಕೋ ಕಡಿಮೆ ಬಿತ್ತು ಅಂತ ಅನ್ನಿಸ್ತು. ಸೊ ಹಿತ್ತಲೆಲ್ಲ ಗಿಡ ಇರೋದ್ರಿಂದ ಹೋಗಿ ಕೊಯ್ಕೊಬರೋಣ ಅಂತ ಹೋದೆ. ಸೊ ಇದೊಂದು ಬೆನಿಫಿಟ್ಟು ಈ ಮನೇಲಿ ಬಂದಮೇಲೆ. ಬಾಡಿಗೆ ಮೇಲೆಲ್ಲ ಇರ್ತಾಯಿಲ್ಲ, ಹೀಗೆ ಆಗ್ತಿರಲಿಲ್ಲ. ಈಗ ಸ್ವಂತ ಮನೆ ಆಗಿರೋದಕ್ಕೆ ಹೋದ ವರ್ಷವೇ ಒಂದು ಗಿಡ ನೆಟ್ಟಿದ್ದೆ ಸಣ್ಣಕ್ಕೆ. ಸೊ ಈಗ ಫುಲ್ಲು ಬಳ್ಳಿಯಾಗಿ ಇದೆ. ಸೊ ನನಗೆ ಅದರಿಂದ ಖುಷಿ ಆಗ್ತಿರೋದ್ರಿಂದ ನಾನು ಕಡಿಮೆ ಬಿತ್ತು ಅಂದರೆ ಪಟ್ ಅಂತ ಹೋಗಿ ತೊಗೊಂಬರ್ಬೋದು ವೀಳ್ಯದೆಲೆನ ಅಂತ ಹೇಳಿ. ಈ ಮನೇಲಿ ನಂದು ಎರಡನೇ ವರಮಹಾಲಕ್ಷ್ಮಿ ಹಬ್ಬ. ಸೊ ತುಂಬ ಖುಷಿ ಆಗ್ತಿದೆ ನನಗೆ. ಎಲ್ಲದು ಏನೇನು ಅಂದ್ಕೊಂಡಿದ್ದೀನಿ ಅದಕ್ಕಿಂತ ಜಾಸ್ತಿ ದುಪ್ಪಟ್ಟು ಈ ವರ್ಷ ನಾನು ಮಾಡಲಿಕ್ಕಾಯಿತು ಅಂತ ಹೇಳ್ಕೊಂಡು. ಜೊತೆಗೆ ಆಲ್ರೆಡಿ ಸಂಜೆ 5:30 5-6 ಗಂಟೆ ಆಗಿದೆ. ಸೊ ಸಂಜೆ ಒಂದು ಆರತಿ ಮಾಡಿ ಮತ್ತೊಂದು ಸಲ ಲಕ್ಷ್ಮೀ ಸ್ತೋತ್ರನ ಹೇಳಿದೆ. ಆ್ಯಂಡ್ ಬುಕ್ಕಲ್ಲಿರೋ ವರಮಹಾಲಕ್ಷ್ಮಿ ಕಥೆನೂ ಸಹಿತ ಓದಿದೆ. ಇಷ್ಟೊತ್ತಿಗೆ ಆಲ್ರೆಡಿ ಹೊರಗಡೆ ಏನೋ ಒಂದು ಗಂಟೆ ಸೌಂಡ್ ಕೇಳಿಸ್ತು, ಮೇ ಬಿ ದನ ಬಂದಿದೆ ಅಂತ ಹೇಳ್ಕೊಂಡು ನಾನು ಅದಕ್ಕೆ ನಮ್ಮನೇಲಿ ಮಾಡಿರುವಂಥ ಒಂದು ಅಡುಗೆನ ಊಟ ಕೊಡಲಿಕ್ಕೆ ಅಂತ ಹೋದೆ. ಸೊ ನಾನು ಆ್ಯಕ್ಚುಲಿ ಗೇಟ್ ಹೊರಗಡೆ ಕೊಡೋಣ ಅಂತ ಹೋದೆ, ಬಟ್ ಆಗಲಿಲ್ಲ. ಸೊ ಮಿಸ್ಸಾಗಿ ಅದು ಗೇಟ್ ಸ್ವಲ್ಪ ತೆಗ್ದಿದ್ದ ಕಾರಣಕ್ಕೆ ದೂಡ್ಕೊಂಡು ಹೊರಗಡೆ ಬಂದೇ ಬಿಡ್ತು.
ಹಾಕ್ಲಾ? ಇಬ್ಬರು ಒಂದೇ ಸಲ ಇಡ್ಬೇಕು ಪುಟ್ಟ. ಸರಿ ಸರಿ ಸರಿ.
ಸೊ ಹೋಗಲಿ, ಲಕ್ಷ್ಮಿನೇ, ಹಸುನ ಲಕ್ಷ್ಮಿ ಅಂತಲೇ ಭಾವಿಸೋದ್ರಿಂದ ಅದು ಮನೆ ಹೊರಗಡೆ ಬಂದು ತಿಂತಿದೆ ಅಂತ ಹೇಳ್ಕೊಂಡು ಸೊ ಅದಕ್ಕೆ ನಾವು ಕೊಟ್ಟೆ. ನನ್ನ ಮಗಳು ಸಹಿತ ಫ್ರಿಡ್ಜ್ ಒಳಗಡೆ ಹೋಗಿ ಕ್ಯಾರೆಟ್ ತೊಗೊಂಬಂದಿದ್ದಾಳೆ. ನಮ್ಮ ಮನೆಯವ್ರು ಕ್ಯಾರೆಟ್ ತೊಗೊಂಬ ಅಂತ ಹೇಳಿದ್ದಕ್ಕೆ ಅಷ್ಟು ಕ್ಯಾರೆಟ್ನ ದನಕ್ಕೆ ಹಾಕಿದ್ದಾಳೆ. ಸೊ ಹಬ್ಬದ ದಿನ ಮನೆಗೆ ಹಸು ಬಂದು ತಿಂತು ಅಂತ ತುಂಬ ಖುಷಿ ಆಯಿತು. ಇದಾದಮೇಲೆ ಯಾರು ಜನ ಬರೋಕ್ಕೆ ಟೈಮ್ ಹಿಡೀತು ಅಂತ ನಾವು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡಿದ್ವಿ. ಒಂದೇ ಥರ ಡ್ರೆಸ್ ಬೇರೆ ಹಾಕ್ಕೊಂಡಿದ್ದೀವಲ್ಲ, ಈಗ ಫೋಟೋ ಅಂತೂ ಕಂಪಲ್ಸರಿ. ಅಪರೂಪಕ್ಕೆ ರೆಡಿ ಆದಾಗ ಫೋಟೋ ತೊಗೊಂಡೇ ಇರ್ತೀವಾ. ಜನ ಎಲ್ಲ ಬರೋಕ್ಕಿಂತ ಮುಂಚೆ ನನ್ನ ಮಗಳಿಗೂ ಸಹಿತ ನಾವು ಉಡಿ ಕೊಡ್ತಾ ಇರೋದು. ಸೊ ಅವಳಿಗೂ ಅರ್ಶಿನ ಕುಂಕುಮ ಕೊಟ್ಟು ಏನು ಉಡಿ ಸೆಟ್ಟಿದೆ ಅದನ್ನು ಅವಳಿಗೆ ಕೊಡ್ತಾ ಇದ್ದೀನಿ. ಅವಳು ನಮ್ಮನೆ ಲಕ್ಷ್ಮಿನೇ ಆಗ್ತಾಳೆ ಅಂತ. ಸೊ ಅವಳಿಗೂ ಮನೆ ಲಕ್ಷ್ಮಿ ಥರನೇ ಭಾವಿಸ್ಬಿಟ್ಟು ನಾನು ಉಡಿ ಕೊಟ್ಟು ಅವಳಿಗೆ ನಮಸ್ಕಾರ ಮಾಡ್ತಿರೋದು. ಇದೊಂಥರ ನಮ್ಮನೆ ಪುಟ್ಟ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಸೊ ನಾನು ಲಕ್ಷ್ಮಿನ ಇವಳಲ್ಲೇ ಕಾಣ್ತಿರೋದ್ರಿಂದ ಅವಳಿಗೂ ಸಹಿತ ನಾನು ಆರತಿ ಮಾಡಿ ಪೂಜೆ ಮಾಡಿದೆ.
ಇಷ್ಟರ ಮೇಲೆ ಅಂದರೆ ಸಂಜೆ ಮೇಲೆ ಎಲ್ಲ ಮುತ್ತೈದೆಯರು ಮನೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರಿಗೆ ಅರಿಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟು ಆರತಿ ಮಾಡಿದೆ. ನಾನು ಮಾಡೋದು ನೋಡಿಕೊಂಡು ನನ್ನ ಮಗಳು ಸ್ಟಾರ್ಟ್ ಮಾಡಿದ್ಲು, ನಾನೇ ಕೊಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ನಾವೇನು ಮಾಡ್ತೀವಿ ನೋಡಿ ಕಲಿತಾರೆ ಅಂತ ಹೇಳ್ಕೊಂಡು. ಸೊ ಅವಳು ನನಗೆ ಕೊಡಲಿಕ್ಕೆ ಬಿಡ್ತಿರ್ಲಿಲ್ಲ, ತಾನೇ ಹೋಗಿ ತಟ್ಟೆ ಏನು ಹಾಕಬೇಕು ಅದನ್ನೆಲ್ಲ ಜೋಡಿಸ್ಕೊಂಡು ನೋಡಿ ಅವಳೇ ಜೋಡಿಸ್ಕೊತಿರೋದು. ನಾನು ಕೊಡ್ತೀನಿ ಅಂದರೂ ಬಿಡದೆ ಹಠ ಮಾಡಿ ನಾನೇ ಕೊಡ್ತೀನಮ್ಮ ಅಂತ ಎಲ್ಲ ಕೊಡ್ತಿದ್ದಾಳೆ. ಪೂಜೆ ಮಾಡೋದಕ್ಕೂ ಸಾರ್ಥಕ ಆಯಿತು ಅಂತ ಹೇಳ್ಬೋದು. ನೋಡ್ತಾ ನೋಡ್ತಾ 8:30 ಆಗೋಗಿದೆ. ಸೊ ಅವಳಿಗೂ ನಾನು ಊಟ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಕೊಡ್ತಾನೆ. ಸೊ ಈಗ ರಾತ್ರಿ 9 ಗಂಟೆ ಆಗಿದೆ. ಆದರೂ ಸಹಿತ ಇನ್ಮೇಲೆ ಜನ ಆ್ಯಕ್ಚುಲಾಗಿ ಜಾಸ್ತಿ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆದರು. ಎಲ್ಲ ಕಡೆ ಹೋಗಿ ಬರ್ತಾ ಬರ್ತಾ ನಮಗೆ ಲೇಟ್ ಆಯಿತು ಅಂತ ನಾನು ಅವ್ರಿಗೆ ಹೇಳಿದ್ದೆ, ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆ ತನಕ ಯಾವಾಗಾದರೂ ಬನ್ನಿ ಅಂತ ಹೇಳ್ಕೊಂಡು. ನಾನು ಸಹಿತ ಒಂದು ಮನೆ ಹೋಗಬೇಕಾಗಿತ್ತು ವರಮಹಾಲಕ್ಷ್ಮಿ ಹಬ್ಬ ಅರ್ಶಿನ ಕುಂಕುಮ ತೊಗೊಳಕ್ಕೆ. ಸೊ ನಾನು ಅವ್ರ ಮನೆಗೆ ಹೋಗಿ ಬಂದೆ ರಾತ್ರಿ 9:30 ಮೇಲೆ. ಸೊ ಅವರು ಸಹಿತ ರಾತ್ರಿ 11 ಗಂಟೆ ಆಗಿದೆ, ಇಷ್ಟೊತ್ತಿಗೆ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಬರ್ತಾ ಬರ್ತಾ ಅವ್ರ ಮನೇಲಿ ಪ್ರಸಾದವಾಗಿ ಕೊಟ್ಟೆ ಕಡುಬು ಎಲ್ಲ ಮಾಡಿದ್ರಂತೆ, ಅದನ್ನು ಸಹಿತ ತಗೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ಖುಷಿ ಆಯಿತು, ಇಷ್ಟೊತ್ತು ಮೇಲೂ ಸಹಿತ ಬಂದಿದ್ದಾರೆ ಅಂತ ಹೇಳ್ಕೊಂಡು ಎಲ್ಲರೂ. ಜೊತೆಗೆ ಬರ್ತಾ ಬರ್ತಾ ಪಾರ್ಸೆಲ್ ತೊಗೊಬಂದಿರು ಕೊಟ್ಟೆ ಮಲೆನಾಡಿನ ಸ್ಪೆಷಲ್ ಕೊಟ್ಟೆ ಕಡುಬು ಮತ್ತು ಪಲ್ಯ. ಸೊ ಬೆಳಗ್ಗೆಯಿಂದ ಅಷ್ಟೆಲ್ಲ ಬ್ಯುಸಿಯಾಗಿ ಹೆಕ್ಟಿಕ್ಕಾಗಿ ಒಂದು ನಿಮಿಷನೂ ಕುತ್ಕೊಂಡೆ ಮಾಡಿರೋದಕ್ಕೆ ಫೈನಲಿ ಮಲೆನಾಡು ಸ್ಪೆಷಲ್ ಊಟ ಮಾಡ್ತಾ ಸಮಾಧಾನ ಆಯಿತು. ರಾತ್ರಿ ನಾನು ಇಲ್ಲೇ ಸೋಫಾ ಸೆಟ್ ಮೇಲೆ ದೇವ್ರನ್ನ ನೋಡ್ಕೊತ ಮಲ್ಕೊಂಡೆ. ರಾತ್ರಿ ವಿಸರ್ಜನೆ ಮಾಡಲಿಲ್ಲ, ಬೆಳಗ್ಗೆ ಇನ್ನೊಂದು ಪೂಜೆ ಅಂದರೆ ಮೂರನೇ ಕಾಯಿ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡೋಣ ಅಂತ ಹೇಳ್ಕೊಂಡು. ಸೊ ಬೆಳಗ್ಗೆ ಇದು ನೋಡಿ ನಮ್ಮೂರಲ್ಲಿ ಮಳೆ ಬಿಟ್ಟೇ ಇಲ್ಲ. ಸೊ ತುಂಬ ಜನ ಕರೆದವರಿಗೆಲ್ಲ ಬರೋಕ್ಕೆ ಅಡಚಣೆ ಆಯಿತು, ಯಾಕಂದರೆ ಮಳೆ ಇರೋದ್ರಿಂದ. ಸೊ ಈಗ ಮಾರ್ನಿಂಗ್ ಆಗಿದೆ. ಸೊ ನನಗೆ ದೇವ್ರನ್ನ ಕಳಿಸ್ಕೊಡೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ತುಂಬ ಇಷ್ಟಪಟ್ಟು ಮಾಡಿರ್ತೀನಿ, ಹೋಗಿ ಕಳಿಸ್ಕೊಡ್ಬೇಕು ಅಂದರೆ ಬೇಜಾರಾಗುತ್ತೆ. ಸೊ ಬೆಳಗ್ಗೆ ಮೊಸರನ್ನ ಮತ್ತು ಒಂದು ರವೆ ಪಾಯಸ ಪಂಚಾಮೃತನ ನೈವೇದ್ಯ ಮಾಡಿಬಿಟ್ಟು ಇನ್ನೊಂದು ಕಾಯಿನ ಒಡೆದ್ಬಿಟ್ಟು ಮತ್ತು ಕೆಂಪಾರತಿ ಅಂತ ಹೇಳ್ತಾರಲ್ಲ, ಅಂದರೆ ದೇವರಿಗೆಲ್ಲ ದೃಷ್ಟಿ ಆಗಿರುತ್ತೆ, ಅಷ್ಟೆಲ್ಲ ಜನ ಬಂದು ಹೋಗಿರ್ತಾರೆ ಅಂತ. ಸೊ ಕೆಂಪಾರತಿನ ಕುಂಕುಮ ಮತ್ತು ನೀರು ಹಾಕಿಬಿಟ್ಟು ಎರಡು ದೀಪಗಳನ್ನ ಹಚ್ಬಿಟ್ಟು ದೃಷ್ಟಿ ತೆಗಿತಾ ಇರೋದು ಇದು ದೇವರಿಗೆ. ಸೊ ಎಲ್ಲರ ಕಣ್ಣು ಎಲ್ಲ ದೃಷ್ಟಿಯೆಲ್ಲ ಹೋಗಲಿ ಅಂತ ಲಾಸ್ಟಿಗೆ ಒಂದು ಕೆಂಪಾರತಿಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ನಾನು ವಿಸರ್ಜನೆ ಮಾಡ್ತೀನಿ. ಈ ಕೆಂಪಾರತಿನ ಎರಡು ಹೊಸಲು ಆ ಕಡೆ ಈ ಕಡೆ ಇಟ್ಟು ಕೆಂಪು ನೀರನ್ನ ಇಲ್ಲೇ ಹೊರಗಡೆ ಚೆಲ್ಬಿಟ್ಟು ಬರ್ತೀನಿ. ಅದಾದಮೇಲೆ ತುಂಬ ಬೇಜಾರು ಮಾಡಿಕೊಂಡು ಬಟ್ ಖುಷಿಯಿಂದ ಮತ್ತೊಂದು ಸಲ ಇಲ್ಲೇ ಇರು, ಎಲ್ಲೂ ಹೋಗಬೇಡ ಅಂತ ಹೇಳ್ಕೊಂಡು ದೇವ್ರನ್ನ ಅಲ್ಲಾಡಿಸ್ಬಿಟ್ಟು ಅದ್ರ ಮೇಲಿಂದ ಒಂದು ಹೂವನ್ನ ತೆಗೆದ್ಬಿಟ್ಟು ವಿಸರ್ಜನೆ ಮಾಡಿದೆ.
So ಇದಾಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಅಥವಾ ಒಂದು ಪೂರ್ತಿ ಸಂಪೂರ್ಣ ವ್ಲಾಗು. ಸೊ ಹೇಗಿತ್ತು ಫ್ರೆಂಡ್ಸ್? ಹೀಗೆ ನಮ್ಮ ಮನೇಲಿ ನಾನು ರಿಯಲ್ಲಾಗಿ ಮಾಡ್ತಿರೋ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಮತ್ತು ಇನ್ನೇನೇನು ಮನೇಲಿ ದೇವ್ರ ಬಗ್ಗೆ ಆಗಿರ್ಬೋದು, ಮನೆ ಇಂಟೀರಿಯರ್ಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ನಾನು ಹೇಳ್ತೀನಿ, ಮನೆ ಮದ್ದೂ ಸಹಿತ ಹೇಳ್ತೀನಿ. ಸೊ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching and thank you so much. Bye.